ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡಿದವರೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಮೊದಲನೇದಾಗಿ ನಾವು ನಿಮಗೆ ಕ್ಲೆನ್ಸಿಂಗ್ ಮಾಡ್ಕೊಂಬಿಡೋಣ. ಈ ಕ್ಲೆನ್ಸಿಂಗ್ ಮಾಡ್ಕೊಂಡ್ರೆ ಏನಾಗುತ್ತಪ್ಪ, ನಿಮ್ಮ ಎಲ್ಲ ಚಕ್ರಾಸು ಆ್ಯಕ್ಟಿವ್ ಮಾಡ್ಕೊಬೋದು. ನೋಡಿ, ಈ ಥರ ಒಂದು ಯಾವುದೋ ಸ್ಪ್ರೇ ತೊಗೊಂಡು ಈ ಥರ ಇಟ್ಕೊಳ್ಳಿ. ಈ ಥರ ಮಾಡಿ ನೀವು ಯಾವುದಾದ್ರು ಸ್ಪ್ರೇ ತೊಗೊಬೋದು. ಈ ಥರ ಇಟ್ಕೊಂಡು I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಹೇಳಿದ್ರೆ, ಈ ಥರ ನೀವು ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ನಿಮ್ಗೆ ಏನೇ ನೆಗೆಟಿವಿಟಿ ನಿಮ್ಮ ಆಜ್ಞಾ ಚಕ್ರದಲ್ಲಾಗಿರ್ಬೋದು, ನಿಮ್ಮ ಅನಾಹತ ಚಕ್ರದಲ್ಲಾಗಿರ್ಬೋದು, ಯಾವುದೇ ಚಕ್ರದಲ್ಲಿ ನೆಗೆಟಿವಿಟಿ ಇದ್ದರೂ ಕೂಡ ತೆಗಿಬೋದು. ಹಂಗಾಗಿ ವಿಶೇಷವಾಗಿ ಇವತ್ತಿನ <clears throat> ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಮೊದಲನೇದು ಕ್ಲೆನ್ಸಿಂಗ್ ಆಯಿತು. ಬನ್ನಿ, ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಏನಪ್ಪ ಅಂದರೆ, ತಕ್ಷಣಕ್ಕೆ ಹಣ ಬೇಕಾಗಿರುತ್ತೆ ಕೆಲವೊಬ್ಬರಿಗೆ, ಮೆಡಿಕಲ್ ಎಮರ್ಜೆನ್ಸಿ ಇರ್ತವೆ, ಮತ್ತು ಸ್ಕೂಲ್ ಫೀಸ್ ಕಟ್ಟಬೇಕಾಗುತ್ತೆ, ಕಾಲೇಜ್ ಫೀಸ್ ಕಟ್ಟಬೇಕಾಗುತ್ತೆ. ಎಷ್ಟೋ ಜನ ಹತ್ರ ಕೇಳ್ತಾರೆ, ಬಟ್ ಆದರೆ ಎಲ್ಲೂ ಅಡ್ಜಸ್ಟ್ ಆಗೋದೇ ಇಲ್ಲ. ತುಂಬ ಜನ ಹತ್ರ ಕೇಳ್ತಾರೆ, ಯಾರು ಕೂಡ ಎಲ್ಲೂ ಅಡ್ಜಸ್ಟ್ ಆಗೋದಿಲ್ಲ. ಮತ್ತು ಹಣ ಎಲ್ಲರಿಗೂ ಕೂಡ ಯಾವುದೋ ಒಂದು ಸಮಯದಲ್ಲಿ ಅರ್ಜೆಂಟ್ ಬಂದೇ ಬರುತ್ತೆ. ಹಾಗೆ ವಿಶೇಷವಾಗಿ ಒಂದು ಪಲಾವ್ ಎಲೆಯಿಂದ ನೀವು ನಾನು ಹೇಳಿದಂಥ ರೆಮಿಡಿನ ಮಾಡ್ಕೊಳೋದ್ರಿಂದ ನಿಮಗೆ ತಕ್ಷಣದ ಹಣದ ಅವಶ್ಯಕತೆ ಇದ್ದರೆ ನೀವು ಎಷ್ಟು ಬೇಕೋ ಬರ್ಕೊಬೋದು, ಸಿಗುತ್ತೆ. ಅದನ್ನು ಯಾವ ರೀತಿ ಮಾಡೋದನ್ನ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಒತ್ತಿ, ಬೆಲ್ ಐಕಾನ್ ಒತ್ತಿ, ಮತ್ತು ಆದಷ್ಟು ವಿಡಿಯೋನ ಶೇರ್ ಮಾಡಿ, ಮತ್ತು ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಯಾಕಂದರೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತಾ ಇದ್ದೀವಿ. ಯಾರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಮತ್ತು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಲೈಕ್ ಮಾಡ್ತಂಥ 5 ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಪ್ರೈಸ್ನ ಕೊಡ್ತೇವೆ. ಹಂಗಾಗಿ ನೀವು ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವಿಶೇಷವಾಗಿ ನಿಮಗೆ ಅದು ತಕ್ಷಣ ಹಣಕ್ಕೆ ಯಾವ ರೀತಿ ಪಲಾವ್ ಎಲೆಯನ್ನು ಮಾಡ್ಕೊಳೋದು ಅನ್ನೋದನ್ನು ಇವತ್ತು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಗಣಸರು ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಚೆನ್ನಾಗಿಟ್ಟು ನಿಮ್ಗೆ ಯಾವುದೇ ರೀತಿಯ ಕಷ್ಟ ಆಗದೇನೆ ನಿಮ್ಗೆ ಎಲ್ಲ ರೀತಿಯೂ ಸುಲಭವಾಗಿ ಎಲ್ಲನೂ ಸಿಗಲಿ ಅಂತ ಯೂನಿವರ್ಸ್ ಹತ್ರ ನಾವು ಕೇಳ್ಕೊತ, ಇನ್ನು ವಿಶೇಷವಾಗಿ ಪಲಾವ್ ಎಲೆ ಮೇಲೆ ಏನು ಮಾಡಿಯಪ್ಪ ಅಂದರೆ ಈ ಒಂದು ವಸ್ತುವಿನ ಹಾಕ್ಬೇಕಾಗತ್ತೆ. ಏನು ಮಾಡಿದರೆ ನೋಡಿ, ಈ ಥರ ಪಲಾವ್ ಎಲೆ ಒಂದು ತೊಗೊಳ್ಳಿ. ಪಲಾವ್ ಎಲೆ ತೊಗೊಂಡು ಈ ಥರ ಇದ್ರ ಮೇಲೆ ನೀವು ಎಷ್ಟಾದರೂ ದುಡ್ಡು ಬರ್ಕೊಬೋದು. ನಾನು ಇಲ್ಲಿ 10,000 ಬರ್ತಿದ್ದೀನಿ, ನೀವು ಎಷ್ಟು ಬೇಕೋ ಬರ್ಕೊಬೋದು. 5,000 ಬರ್ಕೊಳ್ಳಿ, 50,000 ಬರ್ಕೊಳ್ಳಿ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಬರ್ಕೊಳ್ಳಿ. ನೀವು ಎಷ್ಟು ನಂಬ್ತೀರೋ ಅಷ್ಟು ಬೇಗ ಕೆಲಸ ಆಗ್ತದೆ. ಇನ್ನೊಂದೇನಪ್ಪ ಅಂದರೆ ಈ ಪಲಾವ್ ಎಲೆಗೆ 5 ಲವಂಗ ತಗೊಳ್ಳಿ. ನೋಡಿ, ಇನ್ನೊಂದ್ಸರಿ ವಿಡಿಯೋನ ಬೇಕಾದ್ರೆ ನೋಡ್ಕೊಳ್ಳಿ. ಒಂದು ಪಲಾವ್ ಎಲೆಗೆ 5 ಲವಂಗನ ಚುಚ್ಚಬೇಕಾಗತ್ತೆ. ಈ ಹಿಂಭಾಗದಲ್ಲಿ ಈ ಥರ ನಿಮ್ಗೆ ಎಷ್ಟು ದುಡ್ಡು ಬೇಕು, 10,000, 5,000, ನಾನೀಗ ಇಲ್ಲಿ 10,000 ಬರ್ದಿದ್ದೀನಿ. ನೀವು ಎಷ್ಟು ನಿಮ್ಗೆ ಎಷ್ಟು ನಂಬಿಕೆ ಇದೆಯೋ ಅಷ್ಟನ್ನು ಬರ್ಕೊಳ್ಳಿ. ಇದನ್ನ ಬರ್ಕೊಂಡು ಏನು ಮಾಡಿ ಅಂದರೆ, ಒಂದು ಚಿಕ್ಕದ ಅಣತೆ ತಗೊಂಡು ಅಣತೆಯಲ್ಲಿ ಸ್ವಲ್ಪ ಕರ್ಪೂರ ಹಾಕಿ ಈ ಪಲಾವ್ ಎಲೆ ಮತ್ತು ಇದು ಲವಂಗ ಇರುತ್ತಲ್ಲ, ಈ ಲವಂಗನ ಸುಟ್ಟುಬಿಡಿ. ಸುಟ್ಬಿಟ್ಟು ಆ ಬೂದಿ ಏನು ಬರುತ್ತಲ್ಲ ಆಚೆ ತಗೊಂಡೋಗಿ ಕೇಳಿಕೊಂಡು ಅದನ್ನು ಬೇಕಾದ್ರೆ ನೀವು 21 ಸರಿ ದೃಷ್ಟಿ ತೆಗೆದು ನಿಮಗೆ ಇದು ಆಚೆ ತಗೊಂಡೋಗಿ ಅಂತ ಊಬ್ಬಿಟ್ಟು ಯೂನಿವರ್ಸ್ನ ಕೇಳಿಕೊಂಡು ಬಂದ್ಬಿಡಿ. ನೋಡಿ, ನಿಮಗೆ ಕೆಲವೊಬ್ಬರಿಗೆ 24 ಗಂಟೆಲಿ ಆಗ್ತದೆ, ಕೆಲವೊಬ್ಬರಿಗೆ 3 ದಿನದಲ್ಲಿ ಆಗ್ಬೋದು, ಕೆಲವೊಬ್ಬರಿಗೆ 21 ದಿನ ಆಗ್ಬೋದು. ನಿಮ್ಮ ಎಷ್ಟು ನಂಬಿಕೆ ಇರ್ತೀರೋ ಅಷ್ಟು ಬೇಗ ಆಗ್ತದೆ. ಹಂಗಾಗಿ ವಿಶೇಷವಾಗಿ ಈ ಪಲಾವ್ ಎಲೆ ವಿಡಿಯೋನ ಮಾಡ್ಕೊಳ್ಳಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ. ಇಲ್ಲಾಂದ್ರೆ ಅವ್ರ ಕೈಲಿ ನೀವು ಮಾಡಿಸಿದ್ರು ಕೂಡ ತುಂಬ ಉತ್ತಮವಾಗಿರುತ್ತೆ. ಯಾಕಂದರೆ ಇನ್ನೊಬ್ಬರಿಗೆ ಸಹಾಯ ಆದರೆ ನಾವು ಮಾಡಿದಂಥ ವಿಡಿಯೋಗೆ ಒಂದು ಒಳ್ಳೆಯ ಉದ್ದೇಶ ಆಗುತ್ತೆ. ಹಂಗಾಗಿ ಈ ವಿಡಿಯೋನ ಇವತ್ತು ವಿಶೇಷವಾಗಿ ಮುಗಿಸ್ತಾ ಇದ್ದೀವಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Thank you, ಧನ್ಯವಾದಗಳು. ಜೈ ಗಣೇಶ.